ತಲೆ ಮಾರ್ಕೊಂಡವ್ರು ಯಾರು ಇಲ್ಲ. ಮೊನ್ನೆ ಒಂದು ಐವತ್ತೈವತ್ತು ಸಾವಿರ ಪಾಪ ಅಡ್ವಾನ್ಸ್ಗಳು ಸೇರೈತೆ, ಎಲ್ರಿಗೂ ಕೊಟ್ಟವ್ರೆ. ತಕೊಂಡಿದ್ದೇನು ಬೇಜಾರೇನಿಲ್ಲ, ತಕೊಂಡಿದ್ದೇನು ಖುಷಿನೇ. ಇವಾಗ ತಿರ್ಗಾ ಕೊಟ್ರೆ ತಿರ್ಗಾ ತಗೊಂಡ್ರೆ ಏನು ಬೇಜಾರಿಲ್ಲ. ನನ್ಗೆ ಗೊತ್ತು ಯಾರ್ಯಾರು ಎಲ್ಲಿ ಓಟ್ ಹಾಕ್ತಾರೆ, ಹೆಂಗ್ ಹಾಕ್ತಾರೆ ಅಂತ ನಂಗೆ ಚೆನ್ನಾಗಿ ಗೊತ್ತೈತೆ. ಹತ್ ಕಡೆ ಓಟ್ ಎಷ್ಟು ತಗೋಬೇಕು, ನಮ್ ಕಡೆ ಓಟ್ ಯಾವ್ದು ಹೋತೈತೆ ಅನ್ನೋದು ಬರ್ದಿಕ್ಕಿದ್ದೀನಿ ನಾನು ರಾತ್ರಿನೇ. ನಾನು ಸುತ್ತೂರು ಹನ್ನೆರಡು ಜನಕ್ಕೆ ಹದಿಮೂರು ಜನಕ್ಕೆ ಬಿಟ್ಟು ಇನ್ನು ಐವತ್ತೇಳು ಜನಕ್ಕೂ ಮಾತಾಡಿದ್ದೀನಿ ನಾನು. ನಮ್ಮ ವೋಟರ್ಸ್ಗೆ ಐವತ್ತೇಳು ಜನಕ್ಕೂ ನಾನು ಫೋನಲ್ಲಿ ಮಾತಾಡಿ ಮಾತಾಡಿಲ್ಲ, ಎಲ್ರಿಗೂ ಮಾತಾಡಿದ್ದೀನಿ. ಆ ಐವತ್ತೇಳು ಜನದಲ್ಲಿ ಮಣ್ಣು ತಿನ್ನೋರು ಎಷ್ಟು ಅಂತನೂ ಗೊತ್ತೈತೆ ನನ್ಕ. ಹೊಟ್ಟೆ ನೋಯ್ತೈತೆ, ಹಾಸ್ಪಿಟ್ಲ್ಗೆ ಹೋಗ್ಬೇಕು, ಹುಳು ಮಗೈತೆ, ಆ ನಾಟಕಗಳು ಗೊತ್ತೈತೆ. ಇವಾಗ ಕಾಸು ತಗೊಂಡು ಇಲ್ಲಿ ಬಂದ್ಬಿಟ್ರು ಅವ್ನು ಕೇಳ್ತಾರಲ್ಲ, ಏಯ್ ನಾನು ನನ್ನ ಕಾಸು ಕೊಟ್ಟಿದ್ದೆ, ನೀನು ಮೀಟಿಂಗ್ ಹೋಗಿದ್ಯಾ J D S B J P meeting ಅಂತ. ಅದಕ್ಕೆ ಕೆಲವರು ಹಿಂದೇಟ್ ಹಾಕವ್ರೆ. ಇಲ್ಲಿ ಪ್ರಾಮಾಣಿಕತೆ, ನಿಷ್ಠೆ, C M R Srinath, Varthur Prakash, ಅಲ್ಲಿ ಶ್ರೀನಿವಾಸಪುರ ಘಟ್ಟ ನಮ್ಮ ಶ್ರೀನಿವಾಸ ವೆಂಕಟೇಶ್ವರ ರೆಡ್ಡಿ ಅವರು ಮರ್ಯಾದೆ ಕಾಪಾಡಬೇಕಾದಂತ ನಿಮ್ ಜಲ್ ಧರ್ಮ. ಇಷ್ಟು ಓಟ್ ಇದ್ದು ನಾವೇನನ್ನ ಹೆಚ್ಚು ಕಮ್ಮಿ ಆದ್ರೆ ಎರಡೂ ಪಕ್ಷಕ್ಕೆ ಅವಮಾನ. ಇಷ್ಟು ಓಟಿದ್ದು ಈಗ ಲೆಕ್ಕಾಚಾರದ ಪ್ರಕಾರ ಅವ್ರಿಗೆ ಕೋಲಾರ ಕ್ಷೇತ್ರದ ವೇಮಗಲ್ಲಲ್ಲಿ ಹನ್ನೆರಡು ಓಟ್ ಐತೆ, ಸುತ್ತೂರು ಹೋಬಳಿನಲ್ಲಿ ಅವ್ರಿಗೆ ಹನ್ನೆರಡು ಐತೆ, ಇಪ್ಪತ್ನಾಲ್ಕು ಓಟು ಇರೋದಷ್ಟೇ. ಬಹಿರಂಗ ಅದು ಯಾವ್ಯಾವ ಊರ್ನವ್ರು ಏನು ಅಂತ ಗೆಲ್ಲ ಗೊತ್ತೈತೆ. ಈ ಮದ್ದೇರಿ ಬಿಟ್ರೆ ಈ ಮದ್ದೇರಿ ಪಂಚಾಯತಿನಲ್ಲಿ ಅವ್ರು ನಾಲ್ಕು ಓಟ್ ಐತೆ ಕಾಂಗ್ರೆಸ್. ಈ ಪಂಚಾಯತಿನಲ್ಲಿ ಮಲ್ಲಂಡಳ್ಳಿ ಕಾಂಗ್ರೆಸ್ಸೇ, ಮಣಿನಹಳ್ಳಿ ಕಾಂಗ್ರೆಸ್ಸೇ, ಜಂಬಾಪುರ ಕಾಂಗ್ರೆಸ್ಸೇ, ಕಾಂಗ್ರೆಸ್ಸೇ. ಯಾ ಯಾ ಮುಚ್ಚಿ ಮುಚ್ಚು ಮರ ಏನಿಲ್ಲ. ಜೆ ಡಿ ಎಸ್ ಯಾರು, ವರ್ತೂರ್ ಪ್ರಕಾಶ್ ಯಾರು ಎಲ್ಲ ಅದು ಐತೆ. ಇದು ಹೇಳ್ಬೇಡ ಅಂತ ನಮ್ಮ ಶ್ರೀನಾಥ್ ಅಣ್ಣ ಹೇಳ್ತಾನೆ, ಹಂಗೆ ಅನೌನ್ಸ್ ಮಾಡಬೇಡ ಅಂತ. ಹ್ಮ್ ಅದರಿಂದ ನಿಮ್ಮೆಲ್ಲರೂ ಕೈ ಮುಗಿದು ಕೇಳೋದಿಷ್ಟೇ. ಏಯ್ ಯಾರದು ಸುಮ್ಮನೆ ಇರ್ಲಿ. ನಾನು ಶ್ರೀನಾಥ್, ಬಿಗ್ಲಿ ಪ್ರಕಾಶ್ ಮೂವರು ಬರ್ತೀವಿ ನಿಮ್ಮ ಮನೆಗೆ, ಪ್ರತಿಯೊಬ್ಬರನ್ನು ಕೂಡ ಭೇಟಿ ಮಾಡ್ಕೊಂಡ್ ಬರ್ತೀವಿ. ಮಿಕ್ಕಿದ ಏನೈತೆ ವಿಚಾರಗಳೆಲ್ಲ ಫೋನಲ್ಲಿ ತಿಳಿಸ್ತೀನಿ. ನಮ್ಮ ಲೀಡರ್ಗೆ ಮತ್ತೆ ಡೆಲಿಗೇಟ್ಗೆ ಇಬ್ಬರಿಗೂ ಕೂಡ ಫೋನಲ್ಲಿ ತಿಳಿಸ್ತೀನಿ. ಎರಡು ಅವರ್ಗೆ ಮಾತಾಡ್ಬೋದು, ಐವತ್ತು ಜನಕ್ಕೆ ಮಾತಾಡ್ಬೇಕಷ್ಟೇ. ಏನಂದ್ರೆ ಡೈಲಿ ಎಲೆಕ್ಷನ್ ನಾವೆಲ್ಲ ಸೇರಿದ್ವಿ, ಒಂದು ಹೊತ್ತು ಊಟ ಮಾಡಿದ್ವಿ, ಎಂ ಪಿ ಅವ್ರು ಬಂದಿದ್ರು, ವೆಂಕಟೇಶ್ವರ ರೆಡ್ಡಿ ಬಂದಿದ್ರು, ವರ್ತೂರ್ ಪ್ರಕಾಶ್ ಬಂದಿದ್ರು ಅನ್ನೋದು ಒಂದು ಸಂದೇಶ ಅಷ್ಟೇ. ಇದು ಏನೂ ಮಾಡಿಲ್ಲ ಅಂದ್ರೆ ಅವ್ರು ನೀಡಿಯಕ್ಕಾಗಲ್ಲ. ಆಮೇಲೆ ಕಾಂಗ್ರೆಸ್ ಅವ್ರನ್ನ ಇವಾಗ ಗೆದ್ದೋಗಿದ್ದೀವಿ ನಮ್ ನಮ್ದೇ ಅಂತ. ಈ ಈ ವೇಮಗಲ್ಲು ಸುತ್ತೂರಲ್ಲಿ ಒಂದು ಪಾಠ ಕಲಿಸ್ಬೇಕು ಕಾಂಗ್ರೆಸ್ನವ್ರಿಗೆ. ಎಲ್ಲ ಕಲಿಸ್ತೀರಾ?
ವೆಂಕಟಶಿವರೆಡ್ಡಿಗೆ ಶಕ್ತಿ ಕೊಡ್ತೀರಾ? ನಮ್ಮ ಶ್ರೀನಾಥಣ್ಣಂಗೆ ಶಕ್ತಿ ಕೊಡ್ತೀರಾ? ಅದಕ್ಕೋಸ್ಕರ ನೀವು ಓಟ್ ಹಾಕ್ರೆ ನಮ್ಗೆ ಶಕ್ತಿ ಬರ್ತೈತೆ.